ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರನ್ನ ಗಲ್ಲಿ ಹಾಕಿದ ಒಂದು ಕರಾಳ ದಿನ. ಎಲ್ಲ ಮನೆ ಮನೆಗಳಲ್ಲಿ ಈ ರಾಯಣ್ಣನಂತ ಮಕ್ಕಳು ಹುಟ್ಲಿ ಅಂತೇಳಿ ಈ ಮೀಡಿಯಾ ಮುಖಾಂತರ ಎಲ್ಲರಿಗೂ ಕೇಳ್ಕೊತೀನಿ. ಇದೇ ಥರನಾಗಿ ಮೊದಲ ಮಾಜಿ ಶಾಸಕರಾದಂಥ ದೇವಾನಂದ ಚವ್ಹಾಣ್ ಅವರು ಕೆಲವು ದೇಶಭಕ್ತ ಮೂರ್ತಿಗಳನ್ನು ಈ ಯೋಗಾಪುರ ಕಾಲೋನಿ ವಾರ್ಡ್ ನಂಬರ್ 16ರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸಂಗೊಳ್ಳಿ ರಾಯಣ್ಣನಾಗಿರ್ಬೋದು, ಕನಕದಾಸರಾಗಿರ್ಬೋದು, ಮಹಾರಾಣಾ ಪ್ರತಾಪರಾಗಿರ್ಬೋದು, ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತಕ್ಕೆ ಹಾಗೂ ವೀರಾಣಿ ಕಿತ್ತೂರು ಚೆನ್ನಮ್ಮನವ್ರ ವೃತ್ತಕ್ಕೆ, ಇಂಥ ಮಹಾನ್ ದೇಶಭಕ್ತರ ವೃತ್ತಕ್ಕೆ ಮಾಜಿ ಶಾಸಕರು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಹಾಗೂ ಅದಕ್ಕೆ ದೇಣಿಗೆಗಳನ್ನು ಕೊಟ್ಟಿದ್ದಾರೆ. ಅದೇ ಮೂರ್ತಿಗಳನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಈ ಭಾಗದ ಶಾಸಕರಾದಂಥ ವಿಠಲ್ ಕಟಕದೊಂಡ ಸಾಹೇಬರು ಉದ್ಘಾಟನೆ ಸಮಯದಲ್ಲಿ ಬಂದು ಈ ಮೂರ್ತಿ ಅನಾವರಣ ಸಮಯದಲ್ಲಿ ಮೂರ್ತಿ ನೆರಳಲ್ಲಿರ್ಬೇಕು, ಈ ಮೂರ್ತಿಗೆ 1 ಲಕ್ಷ ರೂಪಾಯಿ ದೇಣಿಗೆ ಕೊಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದರು. ಅದೇ ಥರನಾಗಿ ವಾರ್ಡ್ ನಂಬರ್ 16ರಲ್ಲಿ ಒಳಚರಂಡಿ ಕಾಮಗಾರಿ ಏನು ಪೂಜಾ ಕಾರ್ಯಕ್ರಮ ನಡೆದಿತ್ತು. ಆ ಕಾರ್ಯಕ್ರಮಕ್ಕೆ ಬಂದಾಕ್ರಾಗ ಎಲ್ಲ ಸಮಾಜದವರ ಮುಂದೆ ಹಾಗೂ ಹಲವಾರು ಮೀಡಿಯಾಗಳ ಮುಂದೆ ಏನು ಹೇಳಿದಾರಪ್ಪ ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ 1 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದೀನಿ ಅಂತ ಹೇಳಿ ಮಾತು ಹೇಳಿದ್ದಾರೆ.
ಈ ಪೂಜೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಮೂರ್ತಿ ಸಾಹೇಬ್ರೆ, ಶಫೀಕ್ ಮನಗುಳಿಯವರೇ, AW ಅವರೇ, ಪೂಜಾರಿ ಕಾಂಟ್ರಾಕ್ಟರೇ, ಇಲ್ಲಿ ನಾವು ನೀವು ಎಲ್ಲರೂ ಜೊತೆಗೂಡಿ ಇವತ್ತು ಶಂಕುಸ್ಥಾಪನೆ ಕಾರ್ಯವನ್ನು ಮಾಡಿದ್ದೀವಿ.
ಹಾಕಿಲ್ಲ, ನಿಮ್ಮನ್ನು ಒಳ್ಳೆ ವ್ಯಕ್ತಿ ಅಂತ ಹಾರಿಸ್ತಂದ್ರೆ ಒಂದು ವರ್ಷದಲ್ಲಿ ಏನು ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಸರ್ ನಿಮ್ಗೆ?
ಇವಾಗ ಎಲ್ಲವನ್ನ ಇಲ್ಲಿ ಮಾಡೀವಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೂ 1 ಲಕ್ಷ ರೂಪಾಯಿ ಕೊಟ್ಟಿವಿ. ಎಲ್ಲವನ್ನ ಇಲ್ಲಿ ಮಾಡೀವಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೂ 1 ಲಕ್ಷ ರೂಪಾಯಿ ಕೊಟ್ಟಿವಿ. ಎಲ್ಲವನ್ನ ಇಲ್ಲಿ ಮಾಡೀವಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೂ 1 ಲಕ್ಷ ರೂಪಾಯಿ ಕೊಟ್ಟಿವಿ. ಎಲ್ಲವನ್ನ ಇಲ್ಲಿ ಮಾಡೀವಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೂ 1 ಲಕ್ಷ ರೂಪಾಯಿ ಕೊಟ್ಟಿವಿ. ಎಲ್ಲವನ್ನ ಇಲ್ಲಿ ಮಾಡೀವಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೂ 1 ಲಕ್ಷ ರೂಪಾಯಿ ಕೊಟ್ಟಿವಿ.
ಕೆಲವು ಶಾಸಕರುಗಳು ಜನರಿಗೆ ಮೋಸ ಮಾಡೋಂಥ ಶಾಸಕರುಗಳನ್ನು ನಾವು ನೋಡಿದ್ದೆವು. ಇಂಥ ಒಬ್ಬ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತ ದೇಶಭಕ್ತನಿಗೆ ಸುಳ್ಳು ಹೇಳಿ ಮೋಸ ಮಾಡಿದಾರ ಅಂತೇಳಿ ಈ ವಿಠಲ್ ಕಟಕದೊಂಡ ಸಾಹೇಬರು ಮೋಸ ಮಾಡಿದಾರಂತ ಹೇಳಕ್ ಇಷ್ಟಪಡ್ತೀನಿ.
ಇವಾಗ ಎಷ್ಟು ಯಾವಾಗಿಂದ ಇದು ಎಷ್ಟು ದಿವಸದ ಹಿಂದಿಂದ ಹೇಳಿದ್ರಿ?
ಸುಮಾರು 2 ವರ್ಷಗಳ ಹಿಂದೆ ಈ ಮಾತನ್ನು ಹೇಳಿದಾರೆ. ಯಾವ ರೀತಿ ಹೇಳಿದಾರಪ್ಪ ಅಂತಂದ್ರೆ, ಈಗಾಗಲೇ 1 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಅಂತ ಮಾತು ಹೇಳಿದಾರೆ. ಆದ್ರೆ ಶಾಸಕರಾದಂಥವ್ರು ಯಾವ ರೀತಿ ನೋಡಿದ್ದೇವಪ್ಪ ಅಂತಂದ್ರೆ, ಜನರಿಗೆ ಈ ತರ ಮೋಸ ಮಾಡೋಂಥವ್ರಿಗೆ ನೋಡಿದ್ದೆವು. ಆದ್ರೆ ಈ ತರ ದೇಶಭಕ್ತರಿಗೆ ಅಂದ್ರೆ ಒಂದು ಸಮಾಜಕ್ಕೆ ಮೋಸ ಮಾಡೋಂಥ ಒಬ್ಬ ಶಾಸಕ ಯಾರಪ್ಪ ಇದ್ರಂದ್ರೆ ಅದು ವಿಠಲ್ ಕಟಕದೊಂಡ ಸಾಹೇಬ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಶಾಸಕರಿಗೆ ಈ ಮೀಡಿಯಾ ಮುಖಾಂತರ ಒಂದು ಮಾತು ಕೇಳಕ್ ಬಯಸ್ತೀನಿ.
ನಮ್ಮ ಕೈಯಾಗ ಏನ ಚೆಕ್ ಮುಖಾಂತರ ಕೊಟ್ಟಿದ್ರು, ಏನ ಹಣಗಳ ರೂಪದಲ್ಲಿ ನಮಗೆ ಕೈಯಾಗ ಕೊಟ್ಟಿದ್ರು. ಜನ ಯಾವ ರೀತಿ ನಮಗೆ ತಿಳ್ಕೊಳತ್ತಾರಪ್ಪ ಅಂತಂದ್ರೆ ನಿಮಗೆ ಈ ಸುಳ್ಳು ಆಶ್ವಾಸನೆಗೆ ಎಲ್ಲಿ ನಾವೇ ಬಳಸ್ಕೊಂಡೇವು ತೊಗೊಂಡು ಅನ್ನೋ ಲೆಕ್ಕಾಚಾರದಲ್ಲಿ ಜನ ಮಾತಾಡ್ತಿದ್ದಾರೆ. ಈ ಥರ ಸುಳ್ಳು ಆಶ್ವಾಸನೆಗಳು ಕೊಡಬಾರದು. ಆಶ್ವಾಸನೆ ಅನ್ನೋಕ್ಕಿಂತ ಕೊಟ್ಟಿನ ಅನ್ನೋ ಮಾತನ್ನು ತಾವು ಹೇಳಿದಿರಿ. ಈ ಮಾತಕ್ಕೆ ತಾವು ಪ್ರತಿಕ್ರಿಯೆ ನೀಡಬೇಕಂತೇಳಿ ಈ ಮೀಡಿಯಾಗಳ ಮುಖಾಂತರ ತಮಗೆ ಕೇಳ್ಕೊತೇನೆ ನಾನು. shivanand hirekurabar, ಕ್ರಾಂತಿವೀರ ಕರ್ನಾಟಕ ಸಂಗೊಳ್ಳಿ ರಾಯಣ್ಣ ಟಗರು ಸೇನೆ ವಿಜಯಪುರ ಅಧ್ಯಕ್ಷರು. ಶಾಸಕರು ಬಂದಿದ್ದಾರೆ, ಆದ್ರೆ ಕೆಲಸ ಯಾವುದೇ ರೀತಿ ಕೆಲಸಗಳು ನಡೆದಿಲ್ಲ. ಏನದು ಒಳಚರಂಡಿ ಕಾಮಗಾರಿ ಮೊದಲೇ ನಡೆದಿತ್ತು, ಅದೇ ಕಾಮಗಾರಿ ಭಾಳ ಆದ್ರೆ ಸ್ವಲ್ಪ ಪೂಜೆಗಳು ಮಾಡಿ ಸ್ವಲ್ಪ ಮಟ್ಟಿಗೆ ಕಾಮಗಾರಿಗಳಾಗ್ಯಾವ. ಇನ್ನು ಉಳಿದ ಯಾವ ಕಾಮಗಾರಿಗಳು ಆಗಿಲ್ಲ.
ಕೆಲವ್ರಂತಾರೆ ಶಿವಾನಂದ ಹಿರೇಕುರುಬರವರು JDS ಮುಖಂಡರು, ಶಾಸಕರ ಪರವಾಗಿದಾರ, ದೇವಾನಂದ ಚವ್ಹಾಣ್ ಅವ್ರ ಪರವಾಗಿದಾರ, ಅದಕ್ಕೆ ನಮ್ಮ ಮೇಲೆ ಆಪಾದನೆಗಳನ್ನು ಮಾಡ್ತಾರೆ ಅಂತೇಳಿ ನಾಳೆ ಅವ್ರು ಉತ್ತರ ಕೊಡ್ತಾರೆ. ಅದಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಯಾವುದೇ ಕಾರಣಕ್ಕೂ ಯಾರ ಪರವಾಗಿಲ್ಲ, ಯಾವ ಪಕ್ಷದ ಪರವಾಗಿಲ್ಲ. ನಮಗೆ ಕಾಂಗ್ರೆಸ್ ಅವ್ರು ಮಾಡಿದ್ರು ಕೆಲಸ ಯಾರು ಮಾಡಿರ್ತಾರೆ ಅವ್ರ ಹೆಸರು ಹೇಳ್ತೇವೆ, JDS ಅವ್ರು ಮಾಡಿದ್ರು ಅವ್ರ ಹೆಸರು ಹೇಳ್ತೇವೆ, BJP ಅವ್ರು ಮಾಡಿದ್ರು ಅವ್ರ ಹೆಸರು ಹೇಳ್ತೇವೆ. ನಾವು ಕೆಲಸದ ಪರವಾಗಿದ್ದೇವೆ, ಯಾವ ರಾಜಕಾರಣಿಗಳ ಪರವಾಗಿ ಇಲ್ಲ ಅಂತಕ್ಕಂಥ ನಿಮ್ಮ ಮೀಡಿಯಾ ಮುಖಾಂತರ ನಾನು ಸ್ಪಷ್ಟಪಡಿಸ್ತೀನಿ.
ಭಾಷಣ ಮಾಡಾಗ ಇದ್ದಿಲ್ಲ ಅಂದ್ರೆ ಸ್ಟೇಜ್ ಮ್ಯಾಗ ಹೇಳಿದ್ ನಾವು ಎಲ್ಲಿ ಕೊಟ್ಟ ನಾವು
ಮತ್ತೆ ಆ ರೀತಿ ಸುಳ್ಳು ಹೇಳುವ
ಇಲ್ಲ, ಎಲ್ಲಿ ಇಲ್ಲಿ ಏಗಾಪುರದಾಗ, ಗಾಂಧಿನಗರ, ಎಲ್ಲಿ ಯಾವುದೇ ಏರಿಯಾದಾಗ ಹೋದ್ರ ಮರಿ ಅವ್ರು
ಕೊಡ್ತನಂತ ಹೇಳಿದ ಅವತ್ತು ಭಾಷಣ ಮಾಡಾಗ ಏನ
ಭಾಷಣ ಮಾಡಿದಾಗ ಕೊಡ್ತೀನಿ ಅಂತ ಹೇಳಿ
ಏನಂತಾರ, ನಾವು 1 ಲಕ್ಷ ರೂಪಾಯಿ
ಕೊಡ್ತನಂತ ಹೇಳಿದ 1 ಲಕ್ಷ
ಸುಳ್ಳಾರ್ದೆ ಬಿಟ್ರೆ
ಕೊಟ್ಟಿವಿ ಅಂತ ಹೇಳ್ತಾರೆ.
ಗಾಡ ಮಾಡ್ರಿ ಅದು ಮಾಡ್ರಿ ಅಂತ ಕೊಡ್ತನಂತಂದ.
ಗಾರ್ಡನ್ ಮಾಡ್ರಿ,
ಇದು ಗಾಡ ಮಾಡ್ರಿ ಅಂದ ಇದು ಮಾಡ್ರಿ ಮಾಡ್ಕೇರಿ ಅಂತ ಕೊಡ್ತನಂದ.
ಇದು ಗಾರ್ಡನ್ ಮಾಡ್ರಿ ಮ್ಯಾಗ, ಅದಕ್ಕೆ ನೆರಳಾರೆ ಮಾಡ್ಕೋರಿ ಕಡೆಗೆ ಎಲ್ಲಿ ಕೊಟ್ಟ ಸುಮ್ ಸುಮ್ಕೆ ಈ ರೀತಿ ಹೇಳ್ಕೊತಿದ್ರು.
ಎಲ್ಲಿ ಕೊಟ್ಟ ನಾವು? ಇದ್ದಿಲ್ಲ ಅವತ್ತು, ಇದ್ದಿಲ್ಲ ಗಾಡ ಮಾಡ್ರಿ ಇದು ಮಾಡ್ರಿ ಅಂತ ಹೇಳಿದ ಅವತ್ತ.
ಒಂದ್ ಮ್ಯಾಗ ನೆರಳು ಸಹಿತ ಮಾಡ್ತೀನಿ ಅಂತ, ನೆರಳು ಮಾಡ್ರಿ ಅಂತ ಹೇಳಿ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದಿದ್ದ.
ಹೇಳಿ ಹೇಳಿ ಬಾರಿ ಹೇಳಿ ನಾ ಚಲೋ ಆಯ್ತು ಬಿಡಪ್ಪ ಅಂದೆ. ಗಾಡ ಮಾಡಕ ಚಲೋ ಆಯ್ತು ಬಿಡಪ್ಪ ಅಂದಿ.
ಇವತ್ತಿಗೂ ಮೂರ್ತಿ ಅದೇ ದೇಶಭಕ್ತ ಹಂಗೆ ಬಿಸಿಲಾಗಿ ನಿಂತಾನೆ. ಯಾವುದೇ ರೀತಿ ಅದಕ್ಕೆ ನೆರಳು ಮಾಡಿಲ್ಲ, ಗಾರ್ಡನ್ನು ಮಾಡಿಲ್ಲ. ಒಂದು ಕೆಟ್ಟ ಸುಳ್ಳು
ಮತ್ತ ಹೇಳಿ
ಗಾರ್ಡನ್ ಪ್ರಶ್ನೆ ಇಲ್ಲ, ನೆರಳರ ಮಾಡ್ಬೇಕಲ್ಲ.
ಆಶ್ವಾಸನೆಗಳು ಕೊಟ್ಟು ಹೋಗಿದಾರ ಕಟಕದೊಂದ್ ಸರ್.
ಗಾರ್ಡನ್ ಕೈ
ಹಾ.
ಹೇಳೇನ್ರಿ ಅವತ್ತು ಭಾಷಣದಾಗ ಹೇಳೇನತ್ತ ಗಾಡ ಮಾಡ್ರಿ ಅದು ಮಾಡ ಇದು ಮಾಡ್ರಿ
ಸಮಸ್ಯೆ ಅದ ಜಾಗ. ಗಾರ್ಡನ್ ನೆರಳಿ ಮಾಡ್ಬೇಕಿತ್ತ.
ಗಾರ್ಡನ್ ಮಾಡ್ರಿ.
ಓಕೆ ಇದು ಮಾಡ್ರಿ ಅಂತ ಹೇಳಿ ಹೇಳಿ.